ಇರಬೇಕಾದ್ರೆ ಸೆಲ್ಫ್ ಮೋಡ್ ಅಂತಾರಲ್ಲ ಹಾಗೆ, ಪ್ರಾಕ್ಟೀಸ್ ಮೇಡ್ ಪರ್ಫೆಕ್ಟ್ ಅಂತೆ. ಕಲಿತಾ ಕಲಿತಾ ಇದ್ದರೆ ಎಲ್ಲನೂ ಕ್ಲೀನಾಗೇ ಬರುತ್ತೆ ಅಂತ. ಅಮ್ಮ ಇಲ್ಲದೆ ಇದ್ದಾಗ ಅನ್ನ ಮಾಡೋದು, ಅಮ್ಮ ಇಲ್ಲದೆ ಇದ್ದಾಗ ರೊಟ್ಟಿ ಮಾಡೋದು, ಅಮ್ಮ ಇಲ್ಲದೆ ಇದ್ದಾಗ ರೊಟ್ಟಿ ಹಸಿಟ್ಟು ಬೀಸೋದು, ಅಮ್ಮ ಇಲ್ಲದೆ ಇದ್ದಾಗ ಮನೆ ತಾರ್ಸ್ಕೊಂಡು ವಾರ ಮಾಡೋದು, ಅಮ್ಮ ಇಲ್ಲದೆ ಇದ್ದಾಗ ಯೂನಿಫಾರ್ಮ್ ತೊಳ್ಕೊಳ್ಳೋದು, ಅಮ್ಮ ಇಲ್ಲದೆ ಇದ್ದಾಗ ಮನೆ ಕೆಲಸ ಮಾಡೋದು. ಭಾನುವಾರ ಶನಿವಾರ ಮರಿಯನಗರ ಭಾನುವಾರ ಮಂಟಿಗೆ ಹೊಡ್ಕೊಂಡೋಗಿ ದನ ಮೇಯ್ಸ್ಕೊಬರೋದು. ನಾನು, ಅಣ್ಣ, ನನ್ನ ತಮ್ಮ ಒಂದು ಡಬ್ಬಿಲಿ ಅನ್ನ ಸಾರು ತಗೊಂಡು ವಾಟ್ರ್ ಬಾಟ್ಲನ್ನೇ ತಗೊಂಡು ದನ ಮೇಯ್ಸ್ಕೊಬರೋದು ಸುಣ್ಕಲ್ ಮಂಟಿಗೆ ಹುಡ್ಕೋಗಿ. Those are the memories of my mind. ನೆನ್ಪಿಗೆ ಬರ್ತಾ ಇರುತ್ತೆ, ರಿವೈಂಡಾಗಿ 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 ಬರುತ್ತೆ. ಏಕೆಂದರೆ ಅದು ಚೈಲ್ಡ್ಹುಡ್. ಯಾವುದೇ ನಿಷ್ಕಲ್ಮಶ ಇಲ್ಲದೆ ಇರುವಂಥ ಮನಸ್ಸಲ್ಲಿ ಏನೇ ಇದ್ರೂ ನೆನಪಿಗಿದ್ದೇ ಇರುತ್ತೆ. ಈಗಿನ ಥರ ಅಲ್ಲ, ಈಗೇನಿದ್ರೂ ಕಲಬೆರಕೆ, ಮನಸ್ಸು ಅಷ್ಟೇ, ವಯಸ್ಸು ಅಷ್ಟೇ, ಬುದ್ಧಿನೂ ಅಷ್ಟೇ, ಪ್ರಾಂಪ್ಟಾಗಿ ಯಾವುದೂ ಇಲ್ಲ. I really accept this one. ಯಾಕೆ ಅಂದರೆ ನಾವು ಎಲ್ಲವಾಗ್ಲೂ ಪ್ರಾಂಪ್ಟಾಗಿರ್ತೀವಿ ಅಂದರೆ ನಮ್ಮ ಜೀವನ ನಡೆಯಲ್ಲ, ನಡೆಯಲ್ಲ. ಎದುರುಗಡೆ ನಮ್ಮ ಎದುರುಗಡೆ ಹೇಗೆ ಯಾರು ಏನು ರಿಯಾಕ್ಷನ್ ಮಾಡ್ತಾರೆ, ಅದಕ್ಕೆ ನಾವು ಪ್ರತಿ ರಿಯಾಕ್ಷನ್ ರಿಯಾಕ್ಷನ್ ಮಾಡದೇ ಇದ್ದರೆ ನಮ್ಮ ಕಾಲ ನಡೆಯಲ್ಲ. ಹೌದಾ ಇಲ್ವಾ ನೀವೇ ಹೇಳಿ. ನಾವು ರಿಯಾಕ್ಷನ್ ಮಾಡ್ಕೊಂಡು ಅವ್ರು ಹೇಳಿದ್ದಕ್ಕೆಲ್ಲ ಸರಿ ಅಂದರೆ ಅವ್ರಿಗೆ ನಾವು ಒಳ್ಳೆಯವರು, ಇಲ್ಲ ಇದು ಕೆಟ್ಟದ್ದು, ಇದು ಮಾಡಬೇಡಿ, ಇದು ನಿಮ್ಗೆ ಒಳ್ಳೆಯದಲ್ಲ ಅಂತ ನಾವು ಹೇಳಿದ್ರೆ ಅದೇ next minute, next minute, next second ನಾವು ಕೆಟ್ಟವರಾಗಿರ್ತೀವಿ. ಆದ್ದರಿಂದ ಯಾರಿಗೂ ಯಾವ ಸಲಮ್ನು ಹೊಡಿದಾನೆ ಈ ನನ್ನ ದೇವ್ರುಗಳಿಗೆ ಕಾವಲಾಗಿ ಕಾಯ್ಕೊಂಡು ನಮ್ಮ ಜೀವನನ ನಡ್ಸೋಕ್ಕೆ ತುಂಬ ಇಷ್ಟಪಡ್ತೀನಿ. ಕಾಯಕವೇ ಕೈಲಾಸ ಅಂದ್ಕೊಂಡು ಬದುಕ್ತಾ ಇದ್ದೀನಿ. ನಮ್ಮ ಸ್ಟೋರಿಗಳನ್ನ ಕೇಳೋಕ್ಕೆ ನಿಮಗೆ ಇಷ್ಟ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳೇನು? ನೀವು ಚೈಲ್ಡ್ಹುಡ್ಡಲ್ಲಿ ಹೇಗಿದ್ರಿ? ನೀವು ಚೈಲ್ಡ್ಹುಡ್ಡಲ್ಲಿ ರೈತರ ಮಕ್ಕಳಾಗಿದ್ದರೆ ಗೊತ್ತಿರುತ್ತೆ, ಅಥವಾ ಸಿಟಿಲಿದ್ದು ಹಳ್ಳಿಗೆ ರಜಕ್ಕೋಸ್ಕರ ಬರ್ತಿದ್ದ, ಅಜ್ಜಿ ಮನೆಗೆ ಬರ್ತಿದ್ದೋ, ಮಾವನ ಮನೆಗೆ ಬರ್ತಿದ್ದೋ, ಚಿಕ್ಕಮ್ಮನ ಮನೆಗೆ ಬರ್ತಿದ್ದೋ, ದೊಡ್ಡಮ್ಮನ ಮನೆಗೆ ಬರ್ತಿದ್ದೋರಾಗಿದ್ದರೆ ಗೊತ್ತಿರುತ್ತೆ ದನ ಮೇಯ್ಸೋದಾಗಲಿ, ಹಳ್ಳಿ ಜೀವನ ಹೇಗಿರುತ್ತೆ ಅಂತ. ಕಮೆಂಟ್ ಮಾಡಿರಿ. ಮುಂದೆ ಸಿಗೋಣ ನಾಳೆ. ಬಾಯ್ ಬಾಯ್.